ಭೀಮ್ ಆರ್ಮಿಯ ಕಾರ್ಯಕರ್ತರಿಂದ ಮಹಿಳೆಗೆ ಸಹಾಯ. ದ್ವಿಚಕ್ರ ವಾಹನ ಅಪಘಾತದಲ್ಲಿ ಗಾಯಗೊಂಡಿದ್ದ ಕಮಲ ಸೀತಾರಾಮ್ ಕಾಂಬ್ಳೆ ಕುಟುಂಬಕ್ಕೆ ಭೀಮ್ ಆರ್ಮಿಯ ಯುವಕರು 25,000 ರೂಪಾಯಿ ನೀಡಿ ಸಹಾಯ ಮಾಡಿದ್ದಾರೆ. ಕೆಲವು ದಿನಗಳ ಹಿಂದೆ ಕಮಲ್ ಕಾಂಬ್ಳೆ ಮೋಟಾರ್ ಸೈಕಲ್ ಅಪಘಾತದಲ್ಲಿ ತಲೆಗೆ ದೊಡ್ಡ ಪೆಟ್ಟು ಬಿದ್ದಿತ್ತು. ಸದ್ಯ ಅವರು ಮೀರಜಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. 8 ಲಕ್ಷ ವೆಚ್ಚವಾಗುವ ನಿರೀಕ್ಷೆ ಇದೆ. ಈ ಬಗ್ಗೆ ಮಾಹಿತಿ ಪಡೆದ ಭೀಮ್ ಆರ್ಮಿಯ ಯುವಕರು ಹಣ ಸಂಗ್ರಹಿಸಿದ 25,000 ರೂಪಾಯಿಗಳನ್ನು ಅವರ ಪುತ್ರ ಶರದ್ ಕಾಂಬ್ಳೆ ಅವರಿಗೆ ಹಸ್ತಾಂತರಿಸಿದರು. ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಕಾಗವಾಡ ತಾಲೂಕು ಅಧ್ಯಕ್ಷ ಗಣೇಶ್ ಹೇಮಕರ್, ಕಾರ್ಯದರ್ಶಿ ಸಚಿನ್ ಕಾಳೆ, ಲಕ್ಷ್ಮಣ ಕಾಂಬ್ಳೆ, ಮಲ್ಲು ಪೋಟಿ, ಯಲ್ಲಪ್ಪ ತಾಯಿ, ರೋಹಿತ್ ಬಸ್ನಾಯಕ್, ಶಶಿಕಾಂತ್ ಕಾಂಬ್ಳೆ ಮೊದಲಾದವರು ಉಪಸ್ಥಿತರಿದ್ದರು.
8 ಲಕ್ಷ ದುಡ್ಡು ಬೇಕಾಗಿತ್ತು. ನಮ್ಮ ಕೈಲಿ ಅಷ್ಟು ಆಗಂಗಿಲ್ಲ, ನಾವು ತುಂಬ ಬಡವರಿದ್ದೆವು, ಸಹಾಯ ಮಾಡಂತ ಕೇಳ್ಕೊಂಡಿದ್ರು. ಅದೆಲ್ಲ ಗ್ರೂಪ್ದಾಗ ಬರೋಣ, ನಮಗೂ ಅದು ನಮ್ಮ ತನ ಬರೋಣ. ನಾವು ಏನು ಮಾಡಿದ್ವು, ನಮ್ಗೊಂದು ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಮ್ಮ ಗ್ರೂಪ್ದಾಗ ಹಾಕಿ ಎಲ್ಲ ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಕಾರ್ಯಕರ್ತರಾಗಲಿ, ಎಲ್ಲರಿಗೂ ನಾವು ಕೇಳಿದ್ದೆವು. ಆ ಮುಖಾಂತರ, ಫೋನ್ಪೇ ಮುಖಾಂತರ ನಮ್ಗೆ ಇಲ್ಲಂದ್ರೆ ಒಂದು 25,000 ತನಕ ದುಡ್ಡು ಬಂದದ. ಈ ಎಲ್ಲ ನಮ್ಮ ಏನು ಫ್ರೆಂಡ್ಸ್ ಬಂದಾರ, ಆ ಮುಖಾಂತರ ನಾವು ಇವ್ರಿಗೆ ಇವತ್ತು ಕೊಡತ್ತೇವೆ ನಾವು ಇವ್ರಿಗೆ. ಧನ್ಯವಾದ. ಈಗ ಏನು ನಮಗೆ ಎಷ್ಟು ಅಮೌಂಟ್ ಕೊಟ್ಟಲ್ಲ, ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಮಮ್ಮಿಗೆ 7 ತಾರೀಕು, ಜೂನ್ 7 ತಾರೀಕು ಆಕ್ಸಿಡೆಂಟ್ ಆಗಿತ್ತು ರೀ. ಅದಾದ ಸಲುವಾಗಿ ಆಪರೇಷನ್ ಹೋಸ್ಪಿಟಲ್ ರೀ. ಹಾಸ್ಪಿಟಲ್ದವ್ರ 6ರಿಂದ 8 ಲಕ್ಷ ರೂಪಾಯಿ ಖರ್ಚಾಗೈತೆ. ಅದ ನಮ್ಮ ಕಡೆ ನಾವು ತುಂಬ ಬಡವ್ರಿ. ಅದು ನಮ್ಮ ಕಡೆ ತುಂಬಕ್ಕಾಗಲ್ಲ ಅನ್ನ ಸೋಷಿಯಲ್ ಮೀಡಿಯಾದಿಂದ ಹೆಲ್ಪ್ ಬೇಡಿದ್ರಿ. ಅದು ಸೋಷಿಯಲ್ ಮೀಡಿಯಾ ಹೆಲ್ಪ್ ಹೋಗಿ ಭೀಮ್ ಆರ್ಮಿ ಸಂಘಟನೆ ಕಡೆ ಹೋಗಿದ್ರಿ. ಅದ ದಿನ ನೋಡಿ ಸಚಿನ್ ಕಾಳೆ ಸರ್ ಅವ್ರಿ ಮತ್ತು ಗಣೇಶನ ಅವ್ರಿ ನಮ್ಗೆ ಕಾಲ್ ಮಾಡಿದ್ರಿ. ಭೀಮ್ ಆರ್ಮಿ ಕಡೆ ನಿಮ್ಗೆ ಎಷ್ಟಾಯ್ತು ಅಷ್ಟು ಹೆಲ್ಪ್ ಮಾಡ್ತೇವೆ ಅಂದಿದ್ರಿ. ಅವಾಗಿಂದ ಆ ದಿನದಿಂದ ಈ ದಿನ ತನಕ ಸ್ವಲ್ಪ ಅವ್ರದ್ದು ಅಮೌಂಟ್ ಗೋಳೆ ಮಾಡಿದ್ರಿ. 25,000 ರೂಪಾಯಿ ಕೊಟ್ಟಾರ್ರಿ. ಇನ್ನೂ ಯಾರು ಹೆಲ್ಪ್ ಮಾಡೋರು ಪ್ಲೀಸ್ ನಮ್ ಅನ್ನ ಕೊಟ್ರಿ, ನಮ್ಮ ತಾಯಿನ ಉಳ್ಸಕ್ಕೆ ಹೆಲ್ಪ್ ಮಾಡ್ರಿ. ಈಗ ಯಾರ್ಯಾರು ಅಮೌಂಟ್ ಕೊಟ್ಟಾರಲ್ಲ, ಎಲ್ಲರಿಗೂ thanks ಅಣ್ಣ.
Audio Jungle. Audio Jungle.